ಹಾಯ್ ಅಣ್ಣಗೌಡ್ರ, Balu B Hurugunda YouTube ಚಾನಲನ್ನು ಎಲ್ಲರೂ ಲೈಕ್ ಮಾಡ್ಕೋರಿ, ಶೇರ್ ಮಾಡಿರಿ, ಬಾಜೂರು ಗಂಟೆ ಬಟನನ್ನು ಕ್ಲಿಕ್ ಮಾಡ್ಕೋರಿ. ನಮಸ್ಕಾರ. ನೋಡ್ರಿ ಅಣ್ಣಗೌಡ್ರ, ನಮ್ಮ ಮರಿ ಹಂಗೆ ಸಣ್ಣ ಎಳಮರಿನಾಗ ಹಾಲು ಕುಡ್ಸೈತಿ ನೋಡ್ರಿ. ಅದು ಮರಿ ಇರೋದು ದೊಡ್ಡದೈತ್ರಿ, ಒಂದು ನಾಲ್ಕೈದು ತಿಂಗ್ಳು ಮರಿ ಐತ್ರಿ. ಅದು ಸಣ್ಣ ಎಳಮರಿ ಹಾಲು ಕುಡಿಯಾಕತ್ತಾನ ಚಂದ ಅನ್ಸಿತ್ರಿ. ಅದು ಯಾವ ಥರ ಹಾಲು ಕುಡಿಯೈತಿ ನೋಡ್ರಿ ಮರಿ ಅದ. ಅದಕ್ಕೆ ಹಾಲು ಕುಡಿಯಾಕತ್ತಾನ ಅದಕ್ಕೆ ಒಂದು ಇಜಿನ ಅನ್ಸಿತ್ರಿ ಅದ. ಪಾಪ ನನ್ನ ಮಗ ಹಾಲು ಕುಡಿಯತ್ತ ತಿಳ್ಕೊಂಬಿಟ್ಟಿದ್ರಿ. ಅದನ್ನ ಎದಿಲ್ರಿ, ಮರಿ ಇರೋದನ್ನ ಸಣ್ಣ ಮರಿ ಐತ್ರಿ. ಅದು ಯಾವ ರೀತಿ ಹಾಲು ಕುಡ್ಸೈತಿ ನೋಡ್ರಿ. ಆ ಮರಿಗೆ ಹಾಲು ಬರೋಲ್ಲ, ಆದ್ರೆ ಬಿಡುವತ್ರಿ ಮರಿನ. ಅದು ಮರಿ ಎಲ್ಲಿ ಹೋಯ್ತಿರ್ಲ ಅಲ್ಲಿ ಹೋಗಿ ಅದ್ರ ತಾಕ ಹೋಗಿ ಕುಡ್ಸಕೈತ್ರಿ ಪಾಪ ಅದು ಮರಿನ. ಅದು ನಮ್ಮ ತಾಯಿ ತಿಳ್ಕೊಂಡು ಕರ್ಸಿನ ಮರಿ ಕುಡಿಯಾಕತ್ ಬಿಟ್ಟಿತ್ರಿ ಪಾಪ. ಐಸೋ ನೋಡ್ರಿ ಏನಾಗೋಡ್ರಿ, ನಮ್ಮ ಹುಡುಕ್ ಮರಿ ಪಾಪ ಎಷ್ಟು ಶಾನೆ ಐತಿ ನೋಡ್ರಿ. ಐಸೋ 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 ನಮ್ಮ ಹುಡುಕ್ ಮರಿ ರೀ, ನಾ ಕುಡ್ಸು ಹುಡುಕ್ ಮರಿ ಅದ. ಪಾಪ ಅದ್ರ ತಾಯಿ ಒಗದು ಬಿಟ್ಟಿದ್ರಿ, ಅದನ್ನು ಕುಡಿಸೋಲ್ತ್ರಿ. ಅದ ಪಾಪ ನಾನೇ ಕುಡಿಸ್ತೀನಿ ಪಾಪ, ನಾನು ಗುರ್ತಾರಕ್ಕೊಂದು ಬಂದಿತ್ತು ನೋಡ್ರಿ ಇದು. ಐಸು ಐಸು ಅಂತ ಹೆಸ್ರು ಹಿಡಿದೇನ್ರಿ ಅದಕ್ಕೆ. ಐಸು ಬಾ, ಹಾಲು ಬೇಕಾಗಿದಾವ್ರಿ ಅದಕ್ಕೀಗ. ಎಲ್ಲ ಮರಿ ಕುಡಿದವ್ರಿ, ಇದಕ್ಕೊಂದ್ರ ಹಾಲಲ್ಲಿ ಕಮ್ಮಿ ಇಲ್ಲದವ್ರಿ ಪಾಪ. ನೋಡಿ ನೋಡಿ ಹೆಂಗೆ ಮಾಡಾಯ್ತು ನೋಡಿ ನೋಡಿ ನೋಡಿ. ಹಾಲು ಬೇಕಾಗೋದು ಅಣ್ಣ ಕೊಡ್ರಿ ಪಾಪ ಮರಿಗೆ. ಯಾವ ರೀತಿ ಹಂಗೆ ಯಾವ ಥರ ಮಾಡಾಯ್ತು ನೋಡ್ರಿ ಮರಿ ಹಾಲು. ಬಾ, ನಿನಗೊಂದು ಆಡ ಕುಡಿಸ್ತೀನಿ ಬಾ. ನೋಡ್ರಿ ನಿಮ್ಮ ನಾಯಿ ಅವು ಮರಿಗಳ ಅವು ಬಲ್ಯಾಂದ ಹೊರಗೆ ಬಿದ್ದಾವ್ರಿ. ಬಲ್ಯಾಂದ ಹೊರಗೆ ಬಿದ್ದವು. ಯಾವ ರೀತಿ ಓಡ್ಸಾಡ್ತೈತಿ ನೋಡ್ರಿ ಅದನ್ನ. ಒಟ್ಟು ಓಡ್ಸಾಡಿ ಬಲೆ ಹಾಕೋದೈತ್ರಿ ಮರಿಯವ. ಈಗ ಒಂದು ನಾಲ್ಕು ಹಾಕಿದ್ರಿ ಬಲ್ಯಾಗ, ಉಳ್ಕೆದೊಟ್ಟ ಹೋಗಲ್ರಿ ಬಲ್ಯಾಗ ಅವು. ಯಾವ ರೀತಿ ಬಲೆ ಹಾಕೈತಿ ನೋಡ್ರಿ ನಮ್ಮ ನಾಯಿ. ಹೊಡ್ಕೊಂಬಂದು ಅಷ್ಟು ಬಲೆ ಹಾಕೋದೈತ್ರಿ ನಾಯಿ, ಅದಕ್ಕೆ ಓಡ್ಸಾಡ್ತೈತ್ರಿ, ಅದು ಬಲೆ ಹಾಕ್ತೈತಿ. ಅದು ಮರಿಗಳು ಗಟ್ಟಿ ಯಾರೆಲ್ಲ ಮರಿಗಳು ಯಾಕಡೆ ಮ್ಯಾಕ್ ಹೋತಾವ ಬಾ ಅಂತೇಳಿ ಯಾವ ರೀತಿ ಮರಿ ಓಡ್ಸಾಡೈತಿ ನೋಡ್ರಿ ನಮ್ಮ ನಾಯಿ. ಯಾಕಡೆನ ಮ್ಯಾಕ್ ಹೋತಾವ ಬಾ ಅಂತೇಳಿ ಯಾವ ರೀತಿ ನಾಯಿ ನಮ್ಮ ನಾಯಿ ಬಲೆ ಹಾಕಾಕೈತ್ರಿ ಅದನ್ನ. ಮರಿಗಳ ಕೆಲವೊಂದು ಇಷ್ಟು ಬಲೆ ಹೋಗ್ಯಾವ್ರಿ, ಅವು ಇನ್ನೊಂದು ದಿವ್ಸ ಅವು ಬಲೆ ಹೋಗೋಳ್ರವ. ಅವು ಬಲೆ ಹೋದ್ರ ಕಿಚ್ಚಿಗೆ ಆ ಪರಿ ಓಡ್ಸಾಡಿ ಒಳಗೆ ಹಾಕ್ತೈತ್ರಿ ಬಲ್ಯಾಗ ಅದನ್ನ ನಾಯಿ. ಅವು ಯಾಕಡೆ ಚಜುಲ ಪಿಜುಲ ಅವು ಇವು ಆಗಲಿ ಬಂದು ನಿಂತಾವ್ರಿ ಈ ಕಡೆಗೆ. ಅವು ಚಜುಲ ಯಾಕಡೆ ಮ್ಯಾಕ್ ಹೋತಾವ ಬಾ ಅಂತೇಳಿ ಆ ಥರ ಮಾಡಕೈತಿ ನೋಡ್ರಿ ನಾಯಿ. ಒಳಗೆ ಹಾಕ್ತೈತ್ರಿ ತಂದು ಬಲೆ ಆಗೋದನ್ನ.